ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ನಿನ್ನೆ ನೈಟ್ ಗಣಪತಿ ವಿಸರ್ಜನೆ ಎಲ್ಲ ನೋಡ್ಕೊಂಡು ಬಂದು ಲೇಟ್ ಆಯಿತು. ಎಷ್ಟಂದ್ರೆ 12, 12:30 ಆಯ್ತು ಬಿಡ್ರಿ. ಅಮ್ಮ 12:30 ಆಯಿತು.
12:30 1 ಗಂಟೆಗಿತ್ತು.
ಮಲ್ಕೊಳ್ಳೋದ್ರೊಳಗೆ ಎಲ್ಲಿ 1 ಗಂಟೆ ಆಯಿತು. ಸೊ ಹಂಗಾಗಿ ಎದ್ದಿದ್ದು ಲೇಟ್. ಈಗ ಜಸ್ಟ್ ಎದ್ದು ಈಗ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ಬೇಕು ನೋಡ್ರಿ. ಇನ್ನು ಮ್ಯಾಗ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ತಿನ್ನಬೇಕು. ಇವತ್ತೇನು ಬ್ರೇಕ್ಫಾಸ್ಟ್ ಮಾಡಕ್ಕಂತೀನಿ ಅಂತಂದ್ರೆ ರವೆ ರೊಟ್ಟಿ ಮಾಡಿದ್ರಾತು ಅಂತೇಳಿ, ಮಸಾಲ ರವೆ ರೊಟ್ಟಿ ಹಂಗೆ ಮಾಡ್ಕೊಂತ ತಂಗಿಗೂ ಹೇಳ್ಕೊಟ್ರಾತು ಅಂತೇಳಿ. ರವೆ ರೊಟ್ಟಿ ಮಾಡೋಕೆ ಚಿರೋಟಿ ರವೆ ಬೇಕಾಗುತ್ತಾ, 1 ಕೆಜಿ ತರ್ಸೀನಿ. ಸೊ 1 ಕೆಜಿ ಹಾಕ್ಲೇನ ಸ್ವಲ್ಪ ಹಾಕ್ಲೇನ ಅಂತೀನಿ. 1 ಕೆಜಿ ಹಾಕ್ಬಿಡ್ತೀನಿ ತಗೋ ನಮ್ಮ ತಂಗಿ.
ಅಲ್ಲಿ ಮಾಡಿದ್ಯಲ್ಲ, ಅದ ಇಲ್ಲ ಮಾಡಿ.
ನಾ ಮಾಡಿದ್ನಲ್ಲ ಊರಾಗ, ಒಮ್ಮೆರ ಮಾಡೀನ
ಹ್ಞೂ. ಹ್ಞೂ, ಮಾಡಿ ನಾನು ಮಾಡ್ಕೊಂಡು ನಾನೇ ಚೆನ್ನಾಗಿ ತಿಂದೀನಿ.
ತಿಂದಿದ್ದಿ ಬಲೆ.
ಏ ಕರೆ ನಾ ಒಂದು ಕೇಳ್ಬೇಕಲ್ಲ.
ಮತ್ತೆ ಹೇಳೇ ಇಲ್ಲ ಅವ, ಮತ್ತೆ ಹಾಕ್ತೀನಿ ನೋಡಿ ನೀರು.
ನನಗೆ ಗೊತ್ತಾಗಲ್ಲ, ನಾ ಸ್ವಲ್ಪ ಮಾಡಿ, ನಾನು ಒಂದು ಎರಡು ಆಟ ಮಾಡ್ಕೊಂಡಿ ನಾನು.
ಮತ್ ಮಾಡಿನ ಅಂದೆಲ್ಲ. ಎರಡು ಅಷ್ಟ.
ಹ್ಞೂ, ನಾನು ಪೂರ್ತಿ ಕ್ಯಾರ ಮಾಡ್ಕೊಂಡಿ.
ಮತ್ತ್ ಸ್ವಲ್ಪ ನೀರ್ ಹಾಕಿ ಕಲಸ್ಬೇಕು. ಇದಕ್ಕಿಂತ ಸಣ್ಣ ರವೆ ಬರ್ತೈತಿ ಇವ, ಇದಕ್ಕೆ
ಏಯ್, ಸಣ್ಣ ಐತಿ ಅಲ್ಲ ಇದು.
ದಪ್ಪ ರವೆ ತಮ್ಮ ಒಂದ್ ಸ್ವಲ್ಪ. ಸಣ್ಣ ರವೆ ಒಳಗನ 2-3 ಥರ ಬರ್ತೈತಿ ನೋಡ್ರಿ. ಪ್ರತಿ ಸಲ ತರುವ ಇದಕ್ಕಿಂತ ಸಣ್ಣ ಒಂದ್ ಇರ್ತಿತ್ತು. ಇದು ಸ್ವಲ್ಪ ಲೇಟ್ ಆಗುತ್ತೆ ನೀನ್ ಯಾಕೆ ಈಗ. ರವೆ ನೆನೆಯುವಷ್ಟು ನೀರು ಹಾಕ್ಬೇಕು ಮತ್ತೆ ದಬ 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 ನೀರು ಹಾಕ್ಬಾರ್ದು. ಇಷ್ಟ ನೋಡು, ಇಷ್ಟು ನೀರು ಹಾಕಿ ನೆನೆಸ್ಬೇಕು ಇದನ್ನ. ನಾವು ಉಳ್ಳಾಗಡ್ಡಿ, ಟಮಟೆನು, ಇದು ಟಮಟೆನ ಹಾಕಂಗಿಲ್ಲ, ಕ್ಯಾರೆಟ್ ಮತ್ತು
ಉಳ್ಳಾಗಡ್ಡಿ ಹಾಕೋಂಗಿಲ್ಲ.
ಇದು ಅದು ಟಮಟೆನ ಹಾಕಂಗಿಲ್ಲ. ಉಳ್ಳಾಗಡ್ಡಿ, ಕ್ಯಾರೆಟ್, ಸೌತೆಕಾಯಿ ಇವನ್ನೆಲ್ಲ ಹೆಚ್ಕೊಂಡ್ರೆ ಇದು ನೆನಿತೈತಿ.
ಆ ಉಳ್ಳಾಗಡ್ಡಿ ಅದ್ರ ತಿರು ಹೆಂಗಾಗತ್ತೈತಿ?
ಚಲೋ ಆಗಲ್ಲ.
ಏ ನೋಡ.
ಒಮ್ಮೆ ತುರ್ದ ನೀವ
ಹ್ಞೂ.
ಬೇಲ್ಪುರಿ ಮಾಡುವಾಗ ಉಳ್ಳಾಗಡ್ಡಿನ ತುರ್ದನ ಮಾಡ್ಯಾನ ಹೊಲ್ವ ಅರವಿಂದ.
ಹಾಂ, ಆಗ್ತೈತಲ್ಲ. ಅವು ಎರ್ಚಾಕ್ ಬರಲ್ಲ ಮತ್ತು ತುರ್ದಾನ ನೀ ತುರಿ.
ಬೇಡ, ಎರಚಿದ್ದನ ಚಲೋ ಆಗತ್ತೆ. ಇಟ್ಟತನ ಕೂಡ ಬರೀ ಸೌತಿಕಾಯಿ ಒಂದ ತುರ್ದ.
ಯಾವ್ದು ಇದ?
ಅಲ್ಲ.
ಇದ.
ಜಯಶ್ಕ ನೋಡು, ಹೆಸರು ನೋಡು.
ಪಿಕ್ಚರ್ ನೋಡ್ದ ನೋಡ್ದ ಮಾಡ. ಏನ ಒಟ್ಟು ಟಿವ್ಯಾಗ ಯಾವ್ಯಾವ ನೋಡಿ ಪಿಕ್ಚರ್ ಒಟ್ಟು ಆಯ್ ಮಾಡಿ ಹೋಗವನು.
ಹಾಕು ನಾವು.
ಎಲ್ಲ ಖಾಲಿ ಮಾಡಿರಲ್ಲ.
ನಂಗೊಂದೇನ?
ಹಾ, ಈ ಏ ಚಲೋ ಇಲ್ಲ ಅದ.
ನೀನೇ ತಿಂದಿಯಲ್ಲ.
ಒಂದ ತಿಂದಿ ನಾನು.
ಚಲೋ ಇಲ್ಲ ಅದು.
ಚಲೋ ಇಲ್ಲ ಅಂದ್ರೆ ನಿನ್ ಚಲೋ ಇಲ್ಲ ಅಂದಿ ನೀನು.
ಒಂದ ತಿಂದೀನಿ. ಕೊಡ.
ಏ.
ಏ, ತಿನ್ನೋಂಗಿಲ್ಲ ನೀನು. ಚಲೋ ಇಲ್ಲ ಅಂದಿಲ್ಲ ನೀನೆ.
ಶಿವ ನಡಿ, ನಾ ಶಿವಂದು ನೋಡ್ತೇನೆ ಶಿವ.
ಏಯ್.
ಯಾಕೆಲ್ಲ ಇವನು ಅಷ್ಟು ಸಣ್ಣ ಹೆಚ್ಚಿಲ್ಲ ಉಳ್ಳಾಗಡ್ಡಿ, ನೀವು ದಪ್ಪ ದಪ್ಪ ಹೆಚ್ಚಿಲ್ಲ.
ಅಲ್ಲಿ ಸಣ್ಣದು ಇರ್ಸಲಿಲ್ಲವ ನಾನು.
ಸಣ್ಣಗ ಹೆಚ್ಚಬೇಕು, ನಾ ಹೆಚ್ಚಿದ್ ನೋಡ್ಲಿಲ್ಲ.
ಕೈಲಿ ಕೈಲಿ ಕಲಿಸ್ಬೇಕನ ಅವನ?
ಹ್ಮ್.
ಕೈಲಿ.
ಉಳ್ಳಾಗಡ್ಡಿ ಯಾಕೆ ನಾ ಹೆಚ್ಚಿದೆ? ನಾ ಹೆಚ್ಚಿದ್ನಲ್ಲ, ಅದು ನೋಡ್ಕೊಂಡು ಹೆಚ್ಚಕರಿಲ್ಲ. ನೋಡಿಲ್ಲ ಹೆಂಗೆ ಹೆಂಗೆ ಹೆಚ್ಚಿ, ಸಿಪ್ಪಿ ಗಿಪ್ಪಿ ಕೂಡ ಹೆಚ್ಚಿ.
ಸಿಪ್ಪಿ ಹಚ್ಚಿಲ್ಲವ, ಸಿಪ್ಪಿ ತೆಗ್ದಿ ನಾನು.
ನೋ.
ಹಾಕ್ಲಿ?
ಹ್ಞೂ, ಹಾಕು ಉಳ್ಳಾಗಡ್ಡಿ ಹಾಕು, ಅಷ್ಟು ಹಾಕು. ನೋಡ್ರಿ, ಈಗ ರವೆ ರೊಟ್ಟಿ ಜೋಡಿ ಶೇಂಗಾ ಚಟ್ನಿ ಮಾಡಿದ್ರಾತ ಅಂತೇಳಿ.
ಕೈಲೇ ಕಲಸ್ಬೇಕನ?
ಹಾಂ.
ಕೈಲಿ.
ಹ್ಞೂ, ಕೈನ ಕಲಸು. ನೆನಪಿಟ್ಕೋ ಏನೇನು ಹಾಕ್ಬೇಕು ಅಂಥೇಳಿ. ಅಲ್ಲ, ಅವು ಗುರ ಮಾಡ್ಕೊಡು ಅವು ಗಪ್ಪಗ.
ಇದನ್ನ ಮಾಡಿಕೊಟ್ರು ರೊಟ್ಟಿನ ಕೇಳ್ತಾರೆ.
ಇದು ಮಾಡಿಕೊಟ್ರೆ ರೊಟ್ಟಿನ ಕೇಳ್ತಾರ ಅವರು. ಇದು ಮಾಡ್ಕೊಡಪ್ಪ ರೊಟ್ಟಿ, ಒಂದಿನ ಒಂದಿನ ಅಡ್ಜಸ್ಟ್ ಮಾಡ್ಕೊಂಡು ಅಪ್ಪನ.
ಇದನ್ನ ಅಡ್ಜಸ್ಟ್ ಮಾಡ್ಕೊಡ್ತಾ. ಏ, ರೊಟ್ಟಿ ಕೊಡು, ರೊಟ್ಟಿ ಕೊಡು. ಏ, ಒಲೆ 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 ಒಲೆ.
ಒಲೆ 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 ಒಲೆ. ಏ, ರೊಟ್ಟಿ ರೊಟ್ಟಿ ಕೊಡು, ರೊಟ್ಟಿ ಕೊಡು.
ರೊಟ್ಟಿ ಕೊಡು, ರೊಟ್ಟಿ.
ನಮ್ಮ ಅಪ್ಪ ರೊಟ್ಟಿ ಅವ ನೋಡ್ರಿ, ರೊಟ್ಟಿ ಬಿಟ್ಟು ಏನು ಬೇಡ. ಇದನ್ನ ಹಾಕ, ಇದು ಇದ್ರಾಗ ಖಾರ ಉಪ್ಪು ಎಲ್ಲ ಜೀರಿಗೆ ಹಾಕಿ ಮಿಕ್ಸ್ ಮಾಡಿಟ್ಟಿನಿ.
ಸ್ವಲ್ಪ ಸಂಜೆ ಕೊಡು ನನಗ.
ನೀರ್ ಹಾಕ, ಕೈಲೇ ಬಳ್ಕೋ ನೀರೇ.
ಕೈ ಖಾರ.
ಅಯ್ಯೋ, ಖಾರ ಅಟ್ ಖಾರ ಆತತ್ತ ನಿನಗ?
ನೋಡಿ. ಹ್ಮ್.
ಅಷ್ಟ ಇಡು, ಈಗ ಚಟ್ನಿ ಮಾಡ್ತೀನಿ ಬೇಕಾದ್ರೆ.
ಉಪ್ಪು ಖಾರ ಹಾಕಿನ?
ಉಪ್ಪು ಖಾರ ಎಲ್ಲ ಹಾಕೈತೆ, ಮಿಕ್ಸ್ ಚಂದ ಕಲಸಿಡು. ಕೈಲಿ ಕಲಸ ಬಿಡಬೇಡ.
ಕಲಿಸ್ತೀನಿ ಆಳೆಯವ್ವ ನಾನು, ನೀನು.
ಕ್ಯೂಚ್ಬೇಕದನ್ನ ಚಂದಾಗ. ಆ ರವ ಮೊದಲು ಚೆನ್ನಾಗಿ ಚೆನ್ನಾಗಿ ಮೊದಲು ಕೈಲಿ ಕ್ಯೂಚ್ ಕ್ಯಾಟ್ ಹಿಕ್ಕಟ್ಟು ಹಾಕ್ಬೇಕಿತ್ತು ಅವನ್ನೆಲ್ಲ.
ಮತ್ತೆ ನೀನು ಹಾಕಂದೆ ಯವ್ವ.
ಕ್ಯೂಚಾಡ.
ಕಿಚಡ ಕೊಡ್ರವ.
ಹೌದವಾ?
ಏನ್ ಮಾಡ್ಬೇಕು?
ರೊಟ್ಟಿ ಹಾಕಕ್ ಬರ್ತಾನೆ ಇಲ್ಲ ಅಂತೆ.
ನೋಡು.
ಇನ್ನೊಂದು ಸ್ವಲ್ಪ ನೀರು ಹಾಕಿ ಕಲ್ಸ. ಸ್ವಲ್ಪ ದಬ್ಬ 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 ಸುರಿದಿ ಮತ್ತೆ. ಇಲ್ಲ, ಸಾಕು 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 ಸಾಕು. ಹ್ಞೂ, ಚೆನ್ನಾಗಿ ಕಲಸ, ಮಿಕ್ಸ್ ಮಾಡು. ಸೊ ನೋಡ್ರಿ ಫ್ರೆಂಡ್ಸ್, ಈಗ ರವೆ ರೊಟ್ಟಿ ಬ್ಯಾಟರ್ ರೆಡಿ ಆಯ್ತು. ಇನ್ನೊಮ್ಮೆ ಮಾಡಂತಂದು ಹೇಳ್ದಾಗ ನಂಗೆ ಗೊತ್ತಿಲ್ಲ, ನಾನು ನೆನಪರೆ ನನ್ನ ಹಂಗಿಲ್ಲ ನೀನ. ಹಾಂ.
ಅಂದ್ರೆ?
ಬಡಿಸ್ಕೊತಿ.
ಮಾಡೋದನ್ನ ತೋರಿಸ್ತೀನಿ, 2 ರೊಟ್ಟಿ 3 ರೊಟ್ಟಿ ಮಾಡಿ ತೋರಿಸ್ತೀನಿ, ನೋಡ್ಕೊ.
ನಂಗ ಹಾಕಾಕ ಬರುತ್ತಿಲ್ಲ.
ನನಗೂ ಬಂದಿದ್ದಿಲ್ಲವ, ನಾನು ಹಾಕುವಾಗ ನನಗೂ ಇಕ್ಕಟ್ ಕಲ್ ಮಾಡಿ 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 ನನ್ನ ಬಂದಿದ್ದು.
ಇದ್ರಲ್ಲೇ ಕೈ ಆಡ್ಸೋದನ್ನ.
ಬ್ಯಾಡದ್ರಲ್ಲೇ
ಏನಾಗುತ್ತೆ? ಗ್ಯಾಸ್ ವೇಸ್ಟ್ ಮಾಡ್ತೀನಿ ಹ್ಮ್.
ಇರ್ಲ, ಏನಾಗಲ್ಲ ಮಾಡ್ತೀನಿ ನೋಡ. ಒಂದೇ ರೊಟ್ಟಿ ಎಣ್ಣೆ ಹಾಕಿರ್ತಲ್ಲ, ಒಂದು ಬಟ್ಲಲ್ದ ನೀರು ತೊಂಬೋಗು, ಎಣ್ಣೆ ರೊಟ್ಟಿ ಮಾಡಕ್ ಬೇಕಾಗತ್ತೆ ನೀರು.
ತೋ.
ನೋಡ್ಕೊ ಹೆಂಗ್ ಹಾಕ್ತೀನಿ ರೊಟ್ಟಿ, ಹೆಂಗ್ ಬಡಿತೀನಿ, ಹೆಂಗ್ ಸರಸ್ತೀನಿ.
ಹ್ಮ್.
ಒಂದೇ ತನಕ ಚಲೋ ಬರೋದಿಲ್ಲ, ಯಾಕಂದ್ರೆ ಎಣ್ಣೆ ಹಾಕಿರ್ತೀವಲ್ಲ.
ಹ್ಮ್.
ಎರಡನೇದ ಚಲೋ ಬರ್ತಾವ.
ಕೈ ಸುಡಲ್ಲ?
ಅದಕ್ಕ ನೋಡ್ಕೊ ಅಂತ ಹೇಳಿದ್ದು.
ನೋಡ್ಕೊಂಡು ಕೈ ಸುಡಲ್ಲನು?
ಹಂಚಿಗೆ ತಾಗಬಾರ್ದು ಕೈ, ಹಿಟ್ಟಿನ ಮ್ಯಾಗನ ಇರಬೇಕು. ನೋಡ್ ದಪ್ಪ ಹೆಚ್ಚಿಗೆ ಇವೆಲ್ಲ ತೆಗಿಯೋದನ್ನ, ದಪ್ಪ ಹೆಚ್ಚಿಗೆ ರೊಟ್ಟಿ ಹರಿತಾವ. ಮುಚ್ಚು ತಗೋ, ತಳಗೆ ತಳಗೈತಿ ನೋಡು.
ಬೇರೆ ತಳ ಬಿಡು, ಬೇರೆ ಐತೆ ಅದು ಮ್ಯಾಗ.
ಇನ್ನೊಂದ್ ಸ್ವಲ್ಪ ಐತಿ ನೋಡು, ಇನ್ನೂ ಬೇಯಬೇಕಿತ್ತು. ಬಾ ತಗೋರಿ, ನಾ ನೀವು ಉಂಡು ಬಿಡು, ನೀನು ತಗೋ, ಜಲ್ದಿ ಬಾ ತಗೋ. ನೀರು ಹಾಕ್ಬೇಕ,
ಹ್ಮ್.
ನೀರ್ ಹಾಕಿ ಒಂದ್ ಅರ್ಬಿ ತಗೊಂಡು ಒರೆಸ್ಬೇಕು. ಮತ್ತೆ ಅರ್ಬಿ ತಗೊಂಡ್ ಒರೆಸ್ಬಾರ್ದು, ಮತ್ತ ಅದಕ್ಕಂತ ಅವತ್ ಬ್ಯಾರೆ ಮಾಡ್ಬೇಕು ಅರ್ಬಿ.
ಹ್ಮ್. ಹ್ಮ್.
ಎಣ್ಣೆ ಗಿಣ್ಣೆ ಏನು ಹಾಕ್ಬಾರ್ದು, ಒಂದೇ ಕಷ್ಟ ಎಣ್ಣೆ ಹಾಕ್ಬೇಕು ಮತ್ತ. ಏನ ಮತ್ತೆ ಎಲ್ಲಾ ರೊಟ್ಟಿ ಹಾಕೊಂಡ್ ಬರೀ ಎಣ್ಣೆ ಹಾಕೊಂತ ಕುಂತಿ, ಮತ್ತ ನೀರ್ ಹಾಕಿ ಒರೆಸ್ಬೇಕಷ್ಟ.
ಹ್ಮ್.
ದೊಡ್ಡ ದೊಡ್ಡ ಹೆಚ್ಚಿ ನೋಡ್, ಕೈಯಾಗ ಇರ್ತಾವ ಉಳ್ಳಾಗಡ್ಡಿ.
ಏನಾವಲ್ಲ ಅರೆಲ್ಲ, ಅವು ಏನಕ್ಕೆ ಕರಿತಾವು?
ನಾ ಹೆಂಗ್ ಸರ್ಸ್ತೀನಿ ಅಬ್ಸರ್ವ್ ಮಾಡ.
ಹ್ಮ್. ದಪ್ಪ ಆತ್ ನೋಡು.
ನೀರ್ ತಲೆ ಎಷ್ಟ ಬಂದು ತೆಗಿಬೇಕು. ಹಿಂಗ ನೋಡ, ಗ್ಯಾಸ್ ಸಣ್ಣ ಇಡ್ಬೇಕು ಹಾಕುವಾಗ, ಹಾಕಿಂದ ಜೋರ್ ಮಾಡ್ಬೇಕು.
ಹ್ಮ್.
ತಡಿ, ಎಣ್ಣೆ ಹಾಕ್ತೀನಿ ಮೇಲೆ,
ತುರಿನ ಹಾಕ್ತಾರ.
ಎಣ್ಣೆ ಹಾಕಿ ಮುಚ್ಚಬೇಕು. ಅಂದ್ ಹೊಳ್ಸಿ ಹಾಕದನ್ ತೆಗದ ನಾ ಇಲ್ಲಿ ಚಟ್ನಿ ಒಗ್ಗರಣೆ ಕೊಡ್ತೀನಿ. ಕರ್ಬೇವ್ ತಗೋ ಬುಡಕ, ಜಲ್ದಿ ಕರ್ಬೇವ್ ಹಾಕ.
ಕರ್ಬೇವ ಇಲ್ಲ, ಖಾಲಿ.
ಹಾಕ.
ಹ್ಞೂ. ಇನ್ನೊಂದು ತೋರಿಸ್ದನ ಹಾಕ್ತೆ.
ಹಾಕ್ತೀನಿ ಅಂದ್ರೆ.
ಇನ್ನು ಈಗ ಹಾಕು ನೀನು, ಮತ್ತೆ ಹಾಕಕ್ ಬರಲ್ಲ, ಮತ್ತೆ ತೋರಿಸ್ತೀನಿ ಅಂತ. ಹ್ಞೂ ಹ್ಞೂ ಒಂದ್ ಕಡೆ ಹಗರ್ಕ ಹಿಂಗೆ ರೌಂಡಾಗ ಹಿಂಗೆ ತಗೋಬೇಕು. ಹ್ಞೂ, ಹಿಂಗೆ ದಂಡಿ ತಗೋ ನೀಟಾಗ, ದಂಡಿ ದಪ್ಪಾಗಿದ್ದು. ಹ್ಞೂ, ಮತ್ತೆ ಎರಡ ಮಾಡಿದ್ದಂಗೆ ಅಂದಿಲ್ಲ, ಮತ್ತೆ ಊರಾಗ ಹೆಂಗೆ ಮಾಡಿದ್ದೆ?
ಹಂಗ ಕೈಲೇ ಹಂಗ ಹಾಕ್ತಿದ್ವಿ.
ಹ್ಞೂ ಹ್ಞೂ ತೀಡೋ ನೀಟಾಗ ತೀಡೋ, ರೌಂಡಾಗ ಮಾಡೋದನ್ನ.
ಅಷ್ಟ ಬೇರೆ ಆಗಲಿ.
ಹ್ಞೂ, ಈಗ ಎಣ್ಣೆ ಹಾಕಿ ಮುಚ್ಚು. ನೀ ಎಣ್ಣೆಗೆಲ್ಲ ನೀರು ಕೆಡುತ್ತೆ ನೀನು. ಹಿಂಗ ತಗೊಂಡು ಹಿಂಗ ಹಾಕ್ಬೇಕು, ಈ ಕಡೆ ಕೈ ತಕ್ಕೋಬೇಕು, ರೊಟ್ಟಿ ಮ್ಯಾಗೆಲ್ಲ ನೀರು ಬೀಳ್ತಾವ. ದೋಸೆಗೆ ಮಾಡ್ತಿರಲ್ಲ ಚಟ್ನಿ, ಹಂಗ ಆಗ್ಬಾರ್ದು ಇದಕ್ಕೆ, ಗಟ್ಟಿಯಾಗಿರ್ಬೇಕು ಇದಕ್ಕೆ ರವೆ ರೊಟ್ಟಿಗೆ ಚಟ್ನಿ ಅಂದ್ರೆ ಚಲೋ. ಹೊಳಸು. ಖಾರ ಐತಿ, ರೊಟ್ಟಿ ಜೊತೆ ಚಲೋ ಆಗುತ್ತಾ? ತಗೋಬಾ ಅರವಿಂದ್, ರೊಟ್ಟಿ ತಗೋಬಾ. ತಿಂದೇನೆ ಚಟ್ನಿ ಹಚ್ಚಲೆ.
ಹಸಿನಲ್ಲ ಮೂರು ಮಂದಿ ಕೈ ಕೊಡ್ತಿದ್ದಕ್ಕ.
ಚಟ್ನಿ ಹಾಕೊಳ್ಳೋದು ಹಂಗ ತಿನ್ನಕತ್ತ ನೋಡ ಅರವಿಂದ್. ಅವಾಗ ಹಂಗ ಬೇಸಕ್ಕ ಹೋಗ್ತೇನ.
ಆಲೂಗಡ್ಡೆ ಪಲ್ಯ ಮಾಡ್ಬೇಕಿಲ್ಲ, ತರಿಸಿದಿ?
ಅದ್ರಾಗ ಆಲೂಗಡ್ಡೆ ಪಲ್ಯ ಚಲೋ ಆಗಲ್ಲ, ಚಟ್ನಿನ.
ತರಿಸಿದಲ್ಲ.
ದೋಸೆ ಮಾಡ್ಬೇಕಂತಂದು ತರ್ಸಿನಿ.
ಮತ್ತು ದ್ವಾಸೆ ಅಲ್ಲ ನೀವು?
ರೊಟ್ಟಿ ಹಾಕಿ.
ದೋಸೆ ಎಲ್ಲ
ಹ್ಞೂ.
ಅಕ್ಕಿ ನೆನೆ ಇಡಕ್ ನೆನಪ ಹರಿದೆ. ಈ ಬೇಸತ್ತ ಇದು ಇದನ್ನ ಮಾಡಿದ್ರೆ ಚಲೋ ಆತಿಕಿ ಹೇಳ್ಕೊಡಕ. ದೋಸೆ ಏನ್ ಹಾಕ್ತಾಳ? ದೋಸೆ ಹಾಕಕ್ ಬರ್ತೀನಿ ಮತ್ತೆ.
ಓಯ್ ಹಾಂ.
ಸರಿ ಅತ್ತಾಗ ಹೋಗಿ ನೀನು.
ಹ್ಞೂ.
ಹೊರಗೆ ಹೋಗಿ ಕುಂತ್ ಬಿಡ್ಲ್ಯಾನ?
ಹೋಗು.
ಮನ್ಯಾಗ ಏಸ್ ಕತ್ರಿದ್ರು ಸಾಲಂಗಿಲ್ಲ. ನನ್ನ ಕತ್ರಿ ಮ್ಯಾಗನ ಕಣ್ಣು ಎಲ್ಲರಿಗೂ.
ಹೆಸರು ಬರ್ದಿ ನೋಡೋದಕ್ಕ.
ಹೌದು, ಅನ್ವಿತ ಹಾಕ್ತಾಳ ರವೆ ರೊಟ್ಟಿ, ಗೊತ್ತು?
ನೋಡಿ ಯಾಕೆ?
ನಾನು ನೋಡಿನ ಅಂತೀಯಲ್ಲ, ಮತ್ತೆ ನೋಡಿಕ್ಯಾಕ ನಂಗೆ ಬರಂಗಿಲ್ಲ ಅಂತಂದು ಹೇಳ್ತಿ.
ಅಲ್ಲಿ ಜೋಳಾಗ ಹಾಕ್ಯ. ಜೋಳ ಹಂಗೆ ಹಾಕ್ಯ.
ಜಳ ಇಲ್ಲ ಕೇಳ.
ಹಾಕ್ಯ.
ಇಲ್ಲಿ ಹಾಕ್ಯಾಳ, ಅಲ್ಲಿ ಹಾಕಿಲ್ಲ.
ಇಲ್ಲ, ಹಾಕ್ಯ.
ಇನ್ನು 13 ದಿನದಾಗ ಬರ್ತಾಳ.
ಇನ್ನು ಮೂರ ದಿನ.
13.
ಮೂರ. ಸೂಪರ್ ಆಗೈತೆ.
ಸೂಪರ್ ಆಗೈತಿ. ಅರ್ವಿನಿಂದ ಆತು, ನಿಂದ ಒಂದಾದ್ರ. ಸೊ ನೋಡ್ರಿ, ಈಗ ತಂಗಿ ಒಂದು ಸ್ವಲ್ಪ ರವೆ ರೊಟ್ಟಿ ಮಾಡಿದ್ಲು, ಪರವಾಗಿಲ್ಲ, ಒಂದು ರೇಂಜಿಗೆ ಮಾಡ್ಯಾಳ. ಇತ್ತಾಗ ಫುಲ್ 100% ಚೆನ್ನಾಗಿ ಮಾಡ್ಯಾಳ ಅನ್ನೋ ಥರನೇ ಇಲ್ಲ, 90% ಮಾಡ್ಯಾಳ, ಇನ್ನು 10% ಅಷ್ಟೆ. ಹೋಗ್ತಾ ಹೋಗ್ತಾ ಹಿಂಗೆ ಮಾಡ್ತಾ ಹೋದಂಗೆಲ್ಲ ಇನ್ನು ಪರ್ಫೆಕ್ಟಾಗಿ ಮಾಡ್ತಾಳೆ ಇನ್ನು ಮುಂದೆ. ಸೊ ಒಂದು ಸ್ವಲ್ಪ ಮಾಡಿದ್ಲು, ಟೈಮ್ ಆಗೈತಿ, ನೀನು ಊಟ ಮಾಡು, ನಾನು ಹಾಕ್ತೀನಿ ಅಂತಂದು ಹೇಳಿದೆ. ಸೊಕ್ಕಿ ಉಣ್ಣಕತ್ತಾಳ. ಅರುಣಂದು ಒಂದು ಊಟ ಆಯಿತು ನೋಡ್ರಿ. ನಾನು ಈಗ ಹಾಕ್ಕೊಂಡು ಊಟ ಮಾಡಕ್ಕಂತೀನಿ, ತಮ್ಮಗೂ ಹಾಕಿಕೊಟ್ಟಿನಿ. ಅಷ್ಟರೊಳಗೆ ಫೋನ್ ಬಂತು. ನಮ್ಮ ತಂಗಿ ಮತ್ತು ನಮ್ಮ ಫ್ರೆಂಡ್ ಇಬ್ಬರು ಮ್ಯಾಗ ಮ್ಯಾಗ ಬ್ಯಾಕ್ ಟು ಬ್ಯಾಕ್ ಮಾಡಿದ್ರು ನೋಡ್ರಿ. ಸೊ ಮಾತಾಡ್ಕೊಂತ ಹಂಗೆ ನಾನು ರವೆ ರೊಟ್ಟಿ ಹಾಕ್ಕೊಂತ ನಾನು ಈಗ ಉಣ್ಣಾಕಂತೀನಿ. ಚೆನ್ನಾಗಾಗಿದ್ವು, ಪರವಾಗಿಲ್ಲ. ಸೊ ವೆರೈಟಿ ಆಫ್ ಡಿಫ್ರೆಂಟ್ ಟೇಸ್ಟಲ್ಲಿ ಮಾಡ್ಬೋದು ನಾವು ಈ ರವೆ ರೊಟ್ಟಿನ. ಸೊ ಏನೂ ಇಲ್ದನ, ಏನು ಹಾಕ್ದು ಜಸ್ಟ್ ರವೆಯಿಂದನೂ ಮಾಡ್ಬೋದು, ಅದು ಇನ್ನೂ ಟೇಸ್ಟ್ ಚೆನ್ನಾಗಿರ್ತೈತಿ. ಸೊ ರವೆ ದೋಸೆನೂ ಮಾಡ್ಬೋದು, ರವೆ ರೊಟ್ಟಿನೂ ಮಾಡ್ಬೋದು. ಆಲ್ಮೋಸ್ಟ್ ನಾನು ದೋಸೆಕ್ಕಿಂತ ಈ ರೀತಿನ ಮಾಡಿರ್ತೀನಿ, ಮಸಾಲ ಎಲ್ಲ ಹಾಕಿ ಮಾಡೋ ಥರನ ಮಾಡಿರ್ತೀನಿ. ಎಷ್ಟೊತ್ತು ಮಾಡ್ತೀವಿ ಬಾಗ್ಲ ತೆಗಿಯಾಕ? ಎಷ್ಟೊತ್ತಾತು ಬಾಗ್ಲ ಹಾಕ್ಕೊಂಡು? ಏನೇನು ಮಾಡಿದಿ?
ಇಷ್ಟಕೊಂಡ ಕಟ್ ಮಾಡುವುದಿನಿ.
ಸುಮ್ಮನೆ ಕಟ್ ಮಾಡಿ ಹೋಗ್ದಿಯೋ ಕಲ್ತಿ?
ಬಳಸೋದು.
ಯಪ್ಪೋ, ನಾವಲ್ಲಿ ಯಾವಾಗ ಸುಮಿತ್ರ? ಬರ್ವರ್ತ ಕಟ್ ಮಾಡ್ಕೊಂತ ಕಲ್ತಾಕೆಲ್ಲ ನೋಡ್ರಿ. ದಗದೆಲ್ಲ ಮುಗೀತು. ಈಗ ಪೇಪರ್ ತಗೊಂಡು ಇಷ್ಟು ಒಂದ ಕಟ್ ಮಾಡಿ ಹೋಗದಾಳ.
ಇವತ್ತಿಂದ ರೂಲ್ಸ್ ಚಲೋ ಆಗೈತಿ. ಹೌದಲ್ಲ? ಹೋಗ್ ಮತ್ತೆ.
ನಾ ಹೇಳ್ತೀನಿ ಆರ್ಡ್ರ.
ಆರ್ಡ್ರ್ ನಿಂದ. ನಾ ಹೇಳ್ತೀನಿ, ಮನ್ಯಾಗ ಡ್ಯೂಟಿ ಕೆಲಸ ಮಾಡ.
ಇಲ್ಲ.
ಸೊ ಈಗ ನೋಡ್ರಿ, ನಮ್ಮ ಅರ್ವಿನ್ ಏನು ಮಾಡಕ್ಕಂತಾನ ಅಂತಂದ್ರೆ, ಏನೋ ಗ್ರೀಟಿಂಗ್ ಮಾಡಕ್ಕಂತ ನೋಡ್ರಿ. ಅವ್ರ ಸ್ಕೂಲ್ನಾಗ ಏನೋ ಟೀಚರ್ಸ್ ಡೇ ಐತೆ ಅಂತ ಗ್ರೀಟಿಂಗ್ ಮಾಡ್ಕೊಂಡು ಬರೋಕೇನೋ ಹೇಳ್ಯಾರ ಅಂತ. ಸೊ ಏನೋ ಟಿವ್ಯಾಗ ನೋಡಿಕೊಂಡು ಅವನು ಈಗ ಗ್ರೀಟಿಂಗ್ ಮಾಡ್ಕೊಂಡಾನ. ಸೊ ತಂಗಿ ಅದು ನೋಡಕ್ಕಂತಾಳ, ಹೆಂಗೆ ಮಾಡ್ಯಾನ ಏನು ಅಂಥೇಳಿ. ಪರವಾಗಿಲ್ಲ, ಅವನ ಮಾಡ್ಯಾನ. ಮಾಡಿ ಈಗ ಹ್ಯಾಪಿ ಟೀಚರ್ಸ್ ಡೇ ಅಂಥೇಳಿ ಬರ್ಯಾಕಂತ ನೋಡ್ರಿ.
ಸೋಮವಾರ
ವಾರಗಳು ಏಸು?
ಏಳು.
ಏಳ ಇಲ್ಲ.
ಎಂಟು ಹೆಂಗ ಅಕ್ಕವ?
ಹೇಳ.
ನಾ ಹೇಳಿನಿ.
ಏನ್ ಹೇಳ.
ನೋಡ ಯಾಕ ಏಳ ಏಳ ಎಂಟ ನಾ ಮಾಮ ಇವಳ ಪೆದ ನಮ್ಮನ್ನ ಮೆಟ್ಟು ಮಾಡೋ ಈಗ.
ಹಂಗದನವ.
ನನಗ ಬಡಿತಿ ಬಡಿತಿ.
ಇಲ್ಲೇ ಕೂತಿ ಮಾಮ, ಮಾಡ್ಬಿಡ್ತೀನಿ.
ನಾನು ಈಗ ಹೆಂಗ್ ಹೊಡಿತೀನಿ?
ನೋಡ, ವಾರದೊಳಗೆ ಎಂಟಲ್ಲ, ನಾನು ಏಳು ಅಂದಿನಿ. ಏಳು ಅಂದ್ರ ರವಿವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ,
ಶನಿವಾರ.
ಇನ್ನೊಂದು
ರವಿವಾರ ಹಿಡ್ದೀನಿ.
ಏನ್ ಹೇಳ್ತಾರ ಎಲ್ಲ ಸ್ವಲ್ಪ ನೀವೇ ತಪ್ಪಿಸ್ಕೊಂತೆಲ್ಲ ಲೆಕ್ಕ.
ಪರಿವಾರ.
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 ಹೌದಾ?
ಏನ್ ಪರಿವಾರ? ಎಲ್ಲ ರಾಂಗ್ ಯಾವ ಐಲಲೆ.
ಸುಳ.
ಪರಿವಾರ ಅದೊಂದು ವಾರ ಅಂದ್ರೆ ಪರಿವಾರದವ್ರೆ ಹೊಡೆದು ನನಗೆ ಹೊಡೆದು.
ನೀನೊಂದ್ ಅವ್ರು ಮತ್ತೆ ಅಕ್ಕಿ ಒಂದ್ ಹೊಡಿತಾಳ, ಅಲ್ಲಿಗೆ ಮುಡ್ತು.
ಸಸ್ ಸಸ್ ಸಸ್.
ಇಲ್ಲ ಇಲ್ಲ, ಎದ್ದು ಹೋಕ್ಕಿ ನೋಡ ತರಿ ಮಾಡ್ದೆ
ಯಾರ್ದವ್ರ ಅಲ್ಲಿ ಬಂದು ಬಡಿತೀನಿ.
ಎದ್ ಬಂದ್ಬಿಡ್ಲಿ ಅವನ ಸೋಸ್ಲಿ ಎಲ್ಲ.
ಬಡದೆ ಅಂದ್ರೆ ಎದ್ದು ಹೋಗ್ಬಿಡ್ತೀನಿ.
ಹ್ಞೂ, ಎದ್ ಬಂದ್ಬಿಡು.
ಸಸ್ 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 ಇಲ್ಲ.
ಇಲ್ಲ ಅಂದ್ರೆ ಬಡಿಲ್ಲ ಅಲ್ಲ.
ಯಾರು ಕೇಳ್ಬೇಕ? ನಾ ಬಡಿಯ. ಸಸ್.
ಇಲ್ಲ, ಬಡಿಲ್ಲ ಅಲ್ಲ.
ಹಾ? ಸಸ್ ಸಸ್.
ಬಡಿಲ್ಲ ಅಲ್ಲ.
ಸಸ್.
ಬಡಿಲ್ಲ.
ಸಸ್ ಈಗ ನಿನ್ ಕೈ ಕಾಲು ಬರ್ಬೇಕಲ್ಲ ಅದು.
ನೀ ಬಡಿಲ್ಲ ಅಂದ್ರೆ ನಾ ತಳ ಕೈ ಹೋಕ್ಕೈತಿ.
ಏ, ನಾ ಬಡಿಯವ ಕೇಳು, ಎದ್ದವ್ರು ಅಲ್ಲಿ ಬಡತ್ತಾವ. ನೀನು ಬಂದೇನ? ನೀನು ಬರ್ಬೇಕಾ?
ಮತ್ತ ನೀನು ಬೇಕು ಬಡ್ತ.
ಹಾ, ಎಷ್ಟು? ನಾಲ್ಕು ಅದಾವ.
ಅಲ್ಲ, ಇಬ್ರು ಅಕ್ಕ ತಂಗಿಯರ ಕೈಲಿ ಬಡ್ಸ್ಬೇಕಂತ ಮಾಡಿನ ಇಬ್ರು ಕೈಲಿ.
ಈಗ
ಅಲ್ಲ, ಅಕ್ಕ ತಮ್ಮ, ಅಕ್ಕ ತಂಗಿ ಅಲ್ಲ, ಅಕ್ಕ ತಮ್ಮ.
ಮೂರ್ ಮಂದಿ ಇದೀವಿ.
ಹೌದಾ?
ಹಾ, ಅದು ತಿಳ್ಕೊ. ಯವ್ವ, ಮೂರ್ ಮಂದಿ ಇದಾರಂತ ಎದುರು ಓಡೋಗ್ಬೇಕು.
ಹೌದೇನ?
ಇಲ್ಲಿ ಮೂರು ಮಂದಿ ಅದೀವಿ.
ಮೂರು ಮಂದಿ ನೀವೇ ಎದುರು ಹೊಡ್ತೀರಿ.
ಇಲ್ಲಿ ಮೂರ ಮಂದಿ, ಇಲ್ಲಿ ಮೂರು ಮಂದಿ, ನೀವು ಒಬ್ಬನದಿ.
ಹೌದನ?
ಹಾ.
ನಾನು ಅರಿವಿ ನರಿವಿ.
ಏ, ಅರ್ವಿ ಲೆಕ್ಕಕ್ಕಿಲ್ಲವ.
ನೀವು ಮೂರು ಮಂದಿ, ನಾನು ಒಬ್ಬನ ನಿಮ್
ಓ, ಹೌದು.
ಅಳ್ತೀರಿ.
ನಾವು ಅಳಕ್ ಚಾನ್ಸ ಇಲ್ಲ.
ಅಲ್ಲ, ಕೆಲ್ಸ ಇಲ್ಲ.
ಯವ್ವ, ಯಾಕ?
ಸುಮ್ ಸತ್ತಿಲ್ಲ ಮತ್ತಲ್ಲ.
ನೋಡಿಲ್ಲ ಯಾಕೆ?
ಪಡೆ ಕುಂದಿಸ್ಕೊಂಡಿ ನಾಕಿನಲ್ಲಿ ಸೊಸೆ ಕುಂದಿಸ್ಕೊಂಡಿ.
ಸೋಸ್ ಏಯ್ ಸೋಸ್ ಹಾಕಾಗತ್ತ.
ಅದಕ್ಕೆ ಹೊತ್ತಾಗತ್ತ, ಸುಮ್ಮನೆ ಸೋಸ ಮತ್ತ ನೀ ಬಡಿದ ಗಿಡದ.
ನೀ ಬಡಿಲ್ಲ ಅಲ್ಲ.
ನಾ ಈಗ ಬಡಿದಿಲ್ಲ, ಒಟ್ಟು ಬಡಿತೀನಿ. ಸೋಸ್ ಪಟ್ನ ಸೋಸ್.
ನೀ ಬಡಿಲ್ಲ ಅಂದ್ರೆ ಮಟ್ಟ ಅಲ್ಲಿ ವಿಡಿಯೋನು ಬರ್ತಾವಲ್ಲ.
ಬಂದ್ ಮಾಡಿ, ಸಾಕು, ಬಂದ್ ಮಾಡಿ.
ಇಲ್ಲ, ನೀ ಬಡಿದಿಲ್ಲ ನೋಟ, ಇಲ್ಲಿ ಬಂದೋದಿಲ್ಲ.
ಬಡಿದ್ ಬಡಿದ.
ಇಲ್ಲ ಇಲ್ಲ, ಹಂಗಾರ ಹಾಕಿದ್ರೆ ಸಸಿ ಬಡಿದ್ ಬಡಿದ ಮೌನ.
ಹಾ, ಬಡಿ ರೂಲ್ಸ್ ಐತಲ್ಲ ಅಲ್ಲ ಮೌನ.
ಹೌದಾ?
ಹಾ.
ಮತ್ತೆ ನಾನು ನೀನು ಹಿಂಗೆ ಬಡಿದ ಬಾಸ್.
ಸಸಿನ ಬಡಿ ಮಾಡ್ದಂತ ರೂಲ್ಸ್ ಬಂದೈತಿ.
ರೂಲ್ಸ್ ನೀನ್ ಮಾಡಿನ?
ನಾನ ಮಾಡೀನಿ.
ನಾನು ಮಾಡಿದೆ.
ಇಲ್ಲ.
ತಗತ್ತಾ.
ಹೊತ್ತಾಗತ್ತ ಅನ್ನ ಬಡಿದಿಲ್ಲ ಅಂತ ಹೇಳಿ.
ಗೊತ್ತಾಗುತ್ತೆ ಮಾಮ.
ನಿನಗೂ ಹೊಡ್ದ್ ಬೀಳ್ತಾವೇನು?
ಇಲ್ಲ, ಯಾಕೆ ನಿನಗೂ ಬರ್ತಾವು.
ನಾ ಇಲ್ಲಿದ್ರೆ ಬಡ್ಬಿಡ್ತೀನಿ.
ಜಲ್ದಿ.
ನೀ ಜಲ್ದಿ ಹೇಳು. ನೀ ಎಷ್ಟು ಜಲ್ದಿ ಹೇಳ್ತಿ ಅಷ್ಟು ಜಲ್ದಿ ಹಾಕೋ ನೋಡಿ.
ಹೌದು, ಹ್ಞೂ, ನೀ ಹೇಳಿದ್ರ ಮೇಲೆ ನಿಂತದ ಈಗ.